ನಮಸ್ತೆ ಬಲಿಷ್ಠ ಭವ್ಯ ಭಾರತದ ಮಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಹೌಸ್ ಆಸ್ ಪರ್ ವಾಸ್ತು, ವಾಸ್ತುವಿನ ಪ್ರಕಾರ ಮನೆ ಹೆಂಗಿದ್ರೆ ಚೆನ್ನ ಅಂತ ಅನ್ನೋದನ್ನ ಹೇಳ್ತಾ ಬರ್ತಾನೆ. ಇದರಲ್ಲಿ ವಿಶೇಷವಾಗಿ ಈಗ ಬಂದಿರುವಂಥದ್ದು ಎಲ್ಲಿಗೆ ಬಂದಿದ್ದೀವಿ ಅಂತಂತಂದ್ರೆ, ಮಲಗುವಂಥ ಕೋಣೆಗಳು ಎಲ್ಲೆಲ್ಲಿ ಯಾರಿಗೆ ಸೂಕ್ತ ಅನ್ನುವಂಥದ್ರ ಬಗ್ಗೆ ತಿಳಿಸ್ಕೊಡ್ತಾ ಬರ್ತಾ ಇದ್ದೀನಿ ಅಲ್ವಾ. ಇವತ್ತು ಸೌತ್ ಆಫ್ ಸೌತ್ ಈಸ್ಟ್ ಅಂದ್ರೆ ದಕ್ಷಿಣ ಆಗ್ನೇಯ ಭಾಗದಲ್ಲಿ ಯಾರು ಮಲಗಿದ್ರೆ ತುಂಬಾ ಚೆನ್ನಾಗಿರುತ್ತಾರೆ ಅಂತ ಅನ್ನೋದಾದಾಗ, ದಕ್ಷಿಣ ಆಗ್ನೇಯ ಭಾಗದಲ್ಲಿ ಬಂದಾಗ ಯಾವ ಮಕ್ಕಳು ಸ್ಪೋರ್ಟ್ಸ್ ಅಲ್ಲಿ ತುಂಬಾ ಇಂಟ್ರೆಸ್ಟ್ ಅನ್ನು ತೋರಿಸ್ತಾ ಇರ್ತಾರೆ, ಅಥವಾ ಯಾವ ವ್ಯಕ್ತಿ ಸ್ಪೋರ್ಟ್ಸ್ ಅಲ್ಲಿ ಬಹಳ ಇಂಟ್ರೆಸ್ಟ್ ಅನ್ನು ತೋರಿಸ್ತಾ ಇರ್ತಾರೆ, ಯಾವ ವ್ಯಕ್ತಿ ಸ್ಪೋರ್ಟ್ಸ್ ಅಲ್ಲಿ ಇದ್ದಾರೆ ಅವ್ರು ಇನ್ನಷ್ಟು ಮತ್ತಷ್ಟು ಮಗದಷ್ಟು ಜೀವನದಲ್ಲಿ ಅವ್ರು ಬೆಳಿಬೇಕು, ಸಾಧನೆಯನ್ನ ಮಾಡಬೇಕು ಅಂತ ಅನ್ನುವಂಥ ಆಸೆ ಆಕಾಂಕ್ಷೆಗಳಿರುವಂತ ಇರುವಂತ ವ್ಯಕ್ತಿಗಳು ಈ ಸೌತ್ ಆಫ್ ಸೌತ್ ಈಸ್ಟ್ ಭಾಗದಲ್ಲಿ ಮಲಗೋದ್ರಿಂದ ಅವರಿಗೆ ವಿಶೇಷವಾದಂತಹ ಶಕ್ತಿ, ಸಾಮರ್ಥ್ಯ ಮತ್ತು ಕೌಶಲ್ಯತೆ ಬರುತ್ತೆ. ಯಾಕೆ ಅಂತಂದಾಗ ಸೌತ್ ಆಫ್ ಸೌತ್ ಈಸ್ಟ್ ಬಂದ್ಬಿಟ್ಟು ಆಂಜನೇಯನ ಸ್ಥಾನ ಅಂತ ಹೇಳ್ತೀವಿ ನಾವು. ಈ ಭಾಗದಲ್ಲಿರುವಂಥವ್ರಿಗೆ ಧೈರ್ಯ, ಸ್ಥೈರ್ಯ, ಆತ್ಮಸ್ಥೈರ್ಯ ಬಹಳ ಚೆನ್ನಾಗಿರುತ್ತೆ. ಹಾಗೆ ಆಂಜನೇಯ ಅಂತಂದ್ರೆ ಆಂಜನೇಯನ ಕೈಲಿ ಅಸಾಧ್ಯ ಅನ್ನೋಂಥದ್ದು ಏನಾದ್ರು ಇದೆಯಾ? ದೊಡ್ಡ ಪ್ರಶ್ನೆ. ಆಂಜನೇಯನ ಕೈಲಿ ಅಸಾಧ್ಯ ಅನ್ನೋಂಥದ್ದು ಯಾವುದೂ ಇಲ್ಲ, ಎಲ್ಲವೂ ಸಾಧ್ಯ. ಹಾಗಾಗಿ ಆ ಆಂಜನೇಯನಿಗೆ ಮತ್ತೊಂದು ಹೆಸರು ಸಮರ್ಥ ಅಂತ ಅಂದ್ಬಿಟ್ಟು, ಜೈ ರಘುವೀರ ಸಮರ್ಥ ಅಂತ ತಾನೇ ಹೊರಡ್ತಾ ಇರ್ತಾನೆ. ಸೊ ಸಮರ್ಥ, ಏನು ಬೇಕಾದ್ರೂ ಮಾಡಬಲ್ಲ ಅಂತ ಒಂದು ಜ್ಞಾನ, ತಾಕತ್ತು ಮತ್ತು ಆ ಕೌಶಲ್ಯತೆ ಹಾಗೂ ವೀರತನ, ಧೀರತನ, ಶೂರತನ ಇರುವಂತಹ ಏಕೈಕ ನಮ್ಮ ಮೈಥಾಲಜಿಲಿ ಬರುವಂತಹ ನಮ್ಮ ಆ ದೇವರುಗಳಲ್ಲಿ ಅಂತ ಬಂದಾಗ ನಮಗೆ ಎಲ್ರಿಗೂ ಬರುವಂಥದ್ದು ಆಂಜನೇಯ ಅಲ್ವಾ. ಸೊ ಹಾಗಾಗಿ ಆ ಆಂಜನೇಯ ಮಲಗುವಂಥ ಜಾಗದಲ್ಲಿ, ಆಂಜನೇಯ ಇರುವಂಥ ಜಾಗದಲ್ಲಿ ಯಾರು ಮಲಗ್ತಾ ಇರ್ತಾರೋ ಅವರಿಗೆ ಇದಿಷ್ಟು ಗುಣಲಕ್ಷಣಗಳು ಬಂದೇ ಬರ್ತವೆ. ಹಾಗಾಗಿ ಮಕ್ಕಳನ್ನ ನೋಡಿ ಯಾರು ಸ್ಪೋರ್ಟ್ಸ್ ಅಲ್ಲಿ ತಮ್ಮ ಕರಿಯರನ್ನ ಚೂಸ್ ಮಾಡ್ಕೊಳ್ತಾ ಇದ್ದಾರೆ ಅಂದ್ರೆ, ಜೀವನದಲ್ಲಿ ನಾನು ಸ್ಪೋರ್ಟ್ಸ್ ಅಲ್ಲೇ ಉನ್ನತ ಗತಿಗೆ ಬರ್ತೀನಿ, ನಾನು ಅತ್ಯುನ್ನತ ಮಟ್ಟಕ್ಕೆ ಹೋಗ್ತೀನಿ, ನಾನು ಸ್ಪೋರ್ಟ್ಸ್ ಅನ್ನೇ ನನ್ನ ಜೀವನದ ಮೂಲ ಉದ್ದೇಶವಾಗಿ ಮಾಡ್ಕೊಳ್ತೀನಿ, ಅದನ್ನೇ ನನ್ನ ಕರಿಯರ್ ಅಂತಂದ್ರೆ ಅದೇ ನನ್ನ ವೃತ್ತಿ ಜೀವನ ಮಾಡ್ಕೋತೀನಿ ಅಂತ ಯಾರು ಅನ್ಕೊಂಡಿರ್ತಾರೋ ಅಂಥವ್ರಿಗೆ ಈ ಭಾಗ ತುಂಬಾ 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 ಸೂಕ್ತವಾದಂಥದ್ದು. ಪ್ರಶ್ನೆಗಳು ಅಂತ ಬಂದಾಗ ಒಬ್ರು ಏನ್ ಕೇಳ್ತಾ ಇದ್ದಾರೆ ಅಂತಂದ್ರೆ, ಗುರುಗಳೇ ಉತ್ತರವಾದ ಉತ್ತರದ ಎಂಟ್ರೆನ್ಸ್ ಎಂಟ್ರೆನ್ಸ್ ಆಗ್ತಿದ್ದಂಗೆ ಎದುರುಗಡೆಗೆ ದಕ್ಷಿಣ ಭಾಗದಲ್ಲಿ ಇರಬೇಕು ಅನ್ಸುತ್ತೆ ಅವ್ರದ್ದು. ಓಕೆ, ಆ ಭಾಗದಲ್ಲಿ ಪೂಜಾ ರೂಮ್ ಇದೆ, ಆ ಪೂಜಾ ರೂಮ್ ಪಕ್ಕದಲ್ಲಿ ನಾವು ಬುದ್ಧನ ಸ್ಟ್ಯಾಚುವನ್ನ ಇಡಬಹುದಾ ಅಂತ ಕೇಳ್ತಾ ಇದ್ದಾರೆ. ನೋಡಿ, ಆಕ್ಚುಲಿ ಎಷ್ಟು ವಿಪರ್ಯಾಸ ಅಂತಂತನ್ನೋದಾದ್ರೆ, ಬುದ್ಧ ಮೂರ್ತಿಯ ಆರಾಧನೆಯನ್ನ ಬೇಡ ಅಂತ ಹೇಳದಂತ ವ್ಯಕ್ತಿ. ನೀವೆಲ್ಲರೂ ಕೂಡ ಯಾರನ್ನ ಆರಾಧನೆ ಮಾಡಬೇಕು ಅಂತ ಅನ್ನೋದಾದ್ರೆ, ನಿಮ್ಮನ್ನ ನೀವು ನಿಮ್ಮ ಒಳಗಿರುವಂತ ಮನಸ್ಸನ್ನ ಆರಾಧನೆ ಮಾಡ್ಕೊಳ್ತಾ ಹೋಗ್ಬೇಕು ಅಂತ. ನಿಮ್ಮ ಮನಸ್ಸಿನ ಮೇಲೆ ನಿಮಗೆ ಹಿಡಿತಾ ಇತ್ತು ಅಂದ್ರೆ ನಿಮ್ಮ ಜೀವನದ ಮೇಲೆ ಹಿಡಿತಾ ಇರುತ್ತೆ. ನಿಮ್ಮ ಮನಸ್ಸನ್ನ ನೀವು ತಿದ್ದಿ ತಿಳ್ಕೊಂಡ್ರೆ ನಿಮ್ಮ ಜೀವನವನ್ನ ತಿದ್ದಿ ತಿಳ್ಕೋಬಹುದು. ನಿಮ್ಮ ಮನಸ್ಸಿನ ಸ್ಥಿತಿಯನ್ನ ಉತ್ತಮ ಗತಿಗೆ ತೆಗೆದುಕೊಂಡು ಹೋಯ್ತು ಅಂದ್ರೆ ನಿಮ್ಮ ಜೀವನದ ಗತಿ ಉತ್ತಮ ಸ್ಥಿತಿಗೆ ಬರುತ್ತೆ ಅಂತ ಅನ್ನೋದನ್ನ ತಿಳಿಸ್ಕೊಟ್ಟಂತ ಮಹಾನ್ ಒಂದು ಚೇತನ ಅಂತ ಅನ್ನೋದಾದಾಗ ಅದು ಬುದ್ಧ. ಆದರೆ ವಿಪರ್ಯಾಸ ಏನು ಅಂತಂದ್ರೆ ಇವತ್ತಿನ ದಿನ ಪ್ರಪಂಚದಲ್ಲಿ ಅತ್ಯಂತ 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 ಜಾಸ್ತಿ ಇರುವಂತಹ ವಿಗ್ರಹಗಳು ಯಾವುದು ಅಂತಂದ್ರೆ ಅದು ಬುದ್ಧನ ವಿಗ್ರಹ. ಸೊ ಬುದ್ಧನ ತತ್ವ ಏನನ್ನ ಸೂಚಿಸುತ್ತೆ? ಬುದ್ಧನ ತತ್ವ ಅಂತಂದಾಗ ಎಲ್ರಿಗೂ ಗೊತ್ತಿರೋಂಥದ್ದು ಅಹಿಂಸೆ, ಮತ್ತೊಂದು ಆಸೆಯೇ ದುಃಖಕ್ಕೆ ಮೂಲ ಕಾರಣ. ಇದನ್ನ ಹೇಳ್ತಾರೆ ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ ಅಂತಂದ್ಬಿಟ್ಟು ಈ ತರ ಹೇಳ್ತಾರೆ. ಏನು ಅಂತಂದ್ರೆ ಉತ್ತಮ ಬುದ್ಧಿ, ಉತ್ತಮ ಜ್ಞಾನ, ಉತ್ತಮವಾದ ಮನಸ್ಸು, ಇದು ಜೀವನದಲ್ಲಿ ಅತ್ಯುತ್ತಮವಾದಂತಹ ಸ್ಥಿತಿಗೆ ನಮ್ಮನ್ನ ಕೊಂಡೊಯ್ಯುತ್ತೆ ಅಂತ ಹೇಳ್ತಾರೆ. ಇದು ಬುದ್ಧಂ ಶರಣಂ ಗಚ್ಛಾಮಿ. ಧಮ್ಮಂ ಶರಣಂ ಗಚ್ಛಾಮಿ ಏನು ಅಂತಂದ್ರೆ ಧರ್ಮವಾಗಿ, ನ್ಯಾಯ ನೀತಿ ಧರ್ಮದಿಂದ ಬಾಳುವಂಥದ್ದು ಜೀವನದಲ್ಲಿ ಉತ್ತಮ ಗತಿಗೆ ನಮ್ಮನ್ನ ಕೊಂಡೋಗುತ್ತೆ ಅಂತ. ಬುದ್ಧಂ ಶರಣಂ ಗಚ್ಛಾಮಿ, ಧಮ್ಮಂ ಶರಣಂ ಗಚ್ಛಾಮಿ, ಸಂಘಂ ಶರಣಂ ಗಚ್ಛಾಮಿ ಅಂತಂತ ಹೇಳುತ್ತೆ. ನಾವು ಯಾರ ಜೊತೆಗೆ ಇರ್ತೀವೋ ಅವರ ಇನ್ಫ್ಲೂಯೆನ್ಸ್ ನಮ್ಗೆ ಆಗ್ತಾನೆ ಇರುತ್ತೆ. ನಾವು ಕೆಟ್ಟವ್ರ ಜೊತೆ ಇತ್ತು ಅಂದ್ರೆ ಕೆಟ್ಟವ್ರ ಇನ್ಫ್ಲೂಯೆನ್ಸ್ ನಮ್ಮ ಮೇಲೆ ಆಗ್ತಾನೆ ಇರುತ್ತೆ. ಹಾಗೆ ಒಳ್ಳೆಯವ್ರ ಜೊತೆ ಇತ್ತು ಅಂತಂದ್ರೆ ಒಳ್ಳೆ ಇನ್ಫ್ಲೂಯೆನ್ಸ್ ಆಗ್ತಾನೆ ಇರುತ್ತೆ. ದರಡೆಕರರು, ದಗಲ್ಬಾಜಿಗಳು ಇಂಥವ್ರ ಜೊತೆ ಇತ್ತು ಅಂತಂದ್ರೆ, ದುರುಳರು, ದುಷ್ಟರು, ದುರ್ಮಾರ್ಗಿಗಳ ಜೊತೆ ಇತ್ತು ಅಂದ್ರೆ ನಮಗೂ ಅವರ ಇನ್ಫ್ಲೂಯೆನ್ಸ್ ಆಗಿ ನಾವು ಹಂಗೆ ಹೋಗ್ತೀವಿ. ಅದೇ ಸಾಧು ಸಂತರು ಮತ್ತು ಸನ್ಮಾರ್ಗದಲ್ಲಿ ಹೋಗುವಂಥವ್ರು, ನ್ಯಾಯ ನೀತಿ ಧರ್ಮ ಪಾಲನೆಯಿಂದ ಮಾಡುವಂಥವ್ರು, ಇಂಥವ್ರ ಜೊತೆ ನಾವಿತ್ತು ಅಂತಂದ್ರೆ ಏನಾಗುತ್ತೆ, ಒಂದಲ್ಲ ಒಂದು ದಿನಕ್ಕೆ ನಮಗೆ ನಮ್ಮ ಮೇಲೆ ಅವರ ಇನ್ಫ್ಲೂಯೆನ್ಸ್, ಅವರ ಪ್ರಭಾವ ಬೀರಿ ನಾವು ಹಂಗಾಗ್ತೀವಿ ಅಂತ ಅನ್ನೋಂಥದ್ದು. ನೋಡಿ, ನೀವು ಯಾವ ಉದ್ದೇಶಕ್ಕೋಸ್ಕರ ಅಲ್ಲಿ ಬುದ್ಧನ ಇಟ್ಕೊಂಡಿದ್ರೆ ಅದನ್ನ ಇಟ್ಕೊಳ್ಳಿ, ಪ್ರಾರ್ಥನೆಯನ್ನ ಮಾಡ್ಕೊಂಡೋಗಿ, ಒಳ್ಳೇದಾಗ್ಲಿ. ಮತ್ತೊಬ್ರು ಕೇಳ್ತಾ ಇದ್ದಾರೆ, ರೆಮಿಡೀಸ್ ಫಾರ್ ವಾಸ್ತು ಪ್ರಾಬ್ಲಮ್. ವಾಸ್ತುವಿಗೆ ಪ್ರಾಬ್ಲಮ್ ಇದೆ, ತುಂಬಾ ಜೀವನದಲ್ಲಿ ಪ್ರಾಬ್ಲಮ್ ಇದೆ, ತೊಂದರೆ ಇದೆ, ಅದಕ್ಕೆ ಏನಾದ್ರು ಒಂದು ಸಿಂಪಲ್ ರೆಮಿಡಿ ಕೊಡಿ ಅಂತ ಕೇಳ್ತಾರೆ. ಇದನ್ನೇನು ಹೇಳುತ್ತೆ ಅಂತಂದ್ರೆ, ನಮ್ಮ ಪುರಾತನವಾದಂಥ ವಾಸ್ತುಶಾಸ್ತ್ರದಲ್ಲಿ ಬಂದಿರುವಂಥದ್ದು ಏನಂತಾರೆ, ಈಗ ಒಂದು ಮನೆ ನನ್ಗೆ ಗೊತ್ತು ಗೊತ್ತಿಲ್ಲದೆ ಹೊರಟೋಗಿದ್ದೀನಿ, ಆದ್ರೆ ಆ ಮನೆಯನ್ನ ನಾನು ಚೇಂಜ್ ಮಾಡೋಕ್ಕಾಗ್ತಾ ಇಲ್ಲ, ನಾನು ಎಲ್ಲಾ ಪ್ರಯತ್ನಗಳನ್ನ ಪಡ್ತಾ ಇದ್ದೀನಿ, ಆದ್ರೂ ನನಗೆ ಫಲ ಸಿಗ್ತಾ ಇಲ್ಲ, ಇದಕ್ಕೇನಾದ್ರು ಒಂದು ಪರಿಹಾರ ಅಂತಂದಾಗ ಶಾಸ್ತ್ರಗಳಲ್ಲಿ ಬಂದಿರುವಂಥದ್ದು ಏನು ಅಂತಂದ್ರೆ, ಪ್ರತಿದಿನ ಬೆಳಗ್ಗೆ ನೀವು ಮನೆಯಲ್ಲಿ ಏನು ತಿಂಡಿಯನ್ನ ಮಾಡ್ತಿರೋ ಮಾಡಿ, ಏನ್ ಬೇಕಾದ್ರೂ ತಿಂಡಿ ಮಾಡ್ಬೋದು. ಪ್ರಿಪೇರ್ ಮಾಡಾದ್ಮೇಲಿಂದ ಮನೆಯ ನಡುಭಾಗದಲ್ಲಿ ಅಂದ್ರೆ ಬ್ರಹ್ಮಸ್ಥಾನದಲ್ಲಿ ಅದನ್ನ ಇಟ್ಟು, ಆ ನೈವೇದ್ಯ ತರ ಇಟ್ಟು, ಆ ನೈವೇದ್ಯವನ್ನ ಇಟ್ಟು ಏನ್ ಮಾಡ್ಬೇಕಾಗತ್ತೆ, ನೀವು ಪ್ರಾರ್ಥನೆ ಮಾಡ್ಬೇಕಾಗತ್ತೆ. ಪೂಜೆ ನಿಮಗ್ ಬಿಟ್ಟಿತ್ತು, ಪ್ರಾರ್ಥನೆಯನ್ನ ಮಾಡ್ಬೇಕಾಗತ್ತೆ. ವಾಸ್ತು ಪುರುಷನ ಕೊಡ್ತಾ ಇದೀವಿ, ಅಪ್ಪ ಈ ನೈವೇದ್ಯವನ್ನು ಸ್ವೀಕರಿಸಿ ಸಂತೃಪ್ತನಾಗಿ ನಮಗೆ ಆಶೀರ್ವಾದ ಮಾಡು. ಈ ಮನೆಯಲ್ಲಿ ಎಂಥ ದೋಷಗಳಿದ್ರು ಕೂಡ ಆ ದೋಷಗಳ ಪ್ರಭಾವ ನಮ್ಮ ಮೇಲೆ ಆಗ್ಬಾರ್ದು, ಆ ದೋಷಗಳ ದುಷ್ಪರಿಣಾಮ ನಮ್ಮ ಜೀವನದಲ್ಲಿ ಆಗ್ಬಾರ್ದು, ನಾವೆಲ್ಲರೂ ಕೂಡ ಸುಖ ಶಾಂತಿ ನೆಮ್ಮದಿಯಿಂದ ಬಾಳೋ ರೀತಿಯಲ್ಲಿ ನಮಗೆ ಅನುಗ್ರಹವನ್ನ ಕೊಡಪ್ಪ ಅಂತ ಕೇಳ್ಕೊಳ್ತಾ ಏನ್ ಮಾಡ್ಬೇಕು, ಆ ಒಂದು ನೈವೇದ್ಯ ಅಂತ ಏನು ಇಟ್ಟಿರ್ತಾರಲ್ಲ, ತಿಂಡಿ ಏನ್ ಮಾಡಿ ನೈವೇದ್ಯ ಇಟ್ಟಿರ್ತಾರಲ್ಲ, ಅದನ್ನು ತೆಗೆದುಕೊಂಡು ಹೋಗ್ಬಿಟ್ಟು ಆಚೆ ಕಡೆಗೆ ಪ್ರಾಣಿಗಳಿಗೆ, ಪಕ್ಷಿಗಳಿಗೆ ಯಾವ್ದಕ್ಕೆ ಬೇಕಾದ್ರೂ ನೀವು ಅದನ್ನ ನೈವೇದ್ಯ ಇಟ್ಟು ಬಂದು ತದನಂತರ ನೀವು ಊಟವನ್ನು ಮಾಡಿ ನಿಮ್ಮ ತಿಂಡಿಯನ್ನು ಸೇವನೆ ಮಾಡಿಕೊಂಡು ಹೋಗಬಹುದು. ಇದು ಒಂದು ವಾಸ್ತುವಲ್ಲಿ ಕೊಟ್ಟುವಂತ ಒಂದು ಪರಿಹಾರ. ಮತ್ತೊಬ್ಬರಿಗೆ ಏನ್ ಕೇಳ್ತಾ ಇದ್ದಾರೆ ಅಂತಂದ್ರೆ, ನೈಋತ್ಯ ಭಾಗದಲ್ಲಿ ಟಾಯ್ಲೆಟ್ ಇದ್ದರೆ ಅದಕ್ಕೆ ಪರಿಹಾರ ಸೂಚಿಸಿ ಅಂತ ಹೇಳಿದ್ರೆ, ನನ್ನ ಹಳೆಯ ವಿಡಿಯೋಗಳಲ್ಲಿ ಎಲ್ಲೆಲ್ಲಿ ಟಾಯ್ಲೆಟ್ ಇದ್ರೆ ಅದರ ಸತ್ಪರಿಣಾಮಗಳು ದುಷ್ಪರಿಣಾಮಗಳು ಎರಡನ್ನೂ ಕೂಡ ಹೇಳಿದ್ದೀನಿ. ಸತ್ಪರಿಣಾಮ ಇದ್ರೆ ಏನು ತೊಂದರೆ ಇಲ್ಲ, ದುಷ್ಪರಿಣಾಮ ಆಯಿತು ಅಂದರೆ ಅದನ್ನು ಯಾವ ರೀತಿ ಟ್ರೀಟ್ ಮಾಡ್ಕೋಬೇಕು ಅಂತ ಅನ್ನೋದನ್ನ ನನ್ನ ಹಳೆ ವಿಡಿಯೋಗಳಲ್ಲಿ ಬರೀ ಒಂದೊಂದು ದಿನ ಒಂದೊಂದು ಟಾಯ್ಲೆಟ್ ಬಗ್ಗೆನೇ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ದಯವಿಟ್ಟು ಆ ಹಳೆ ವಿಡಿಯೋಗಳನ್ನು ನೋಡ್ತಾ ಹೋಗಿ, ಅದು ಸಿಕ್ಕೇ ಸಿಗುತ್ತೆ. ಅದಕ್ಕೆ ಪರಿಹಾರವನ್ನು ಸೂಚಿಸಿದ್ದೇನೆ, ಅದನ್ನು ಪಾಲನೆ ಮಾಡ್ಕೊಳ್ಳಿ. ಭಗವಂತ ಎಲ್ರಿಗೂ ಕೂಡ ಆಯುಷು, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡ್ತಾ ಹೋಗಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.